Sir, Nelamangala Doddaballapura Aralu Mallige ರಸ್ತೆ ಸಿಕ್ಕಾಪಟ್ಟೆ ಹದಗೆಟ್ಟಿದೆ, ಮುಖ್ಯ ರಸ್ತೆ ಅದು. ಗುಂಡಿಗಳಿದ್ದೇ ಸಾಮ್ರಾಜ್ಯ ಆಗಿದೆ ಸರ್.
ಬಹುಶಃ ತಮ್ಮ ಒಂದು ಸರಿಯಾಗಿ ಒಂದು ಮಾಹಿತಿ ತಪ್ಪಾಗಿರುವಂಥದ್ದು, ರಾಜ್ಯ ಹೆದ್ದಾರಿ STRR ಮಾಡಿದ್ರು. STRR ಮಾಡಿದಾಗ ನೀವು ಆ್ಯಪ್ ಹಾಕಿದ್ರೆ ಟೋಲ್ ಅವಾಯ್ಡ್ ಮಾಡೋಕ್ಕೆ ಯಾವ ರೂಟು ಅಂತ ತೋರಿಸಿದ್ರೆ ಅಳಮಲ್ಗೆ ಮೇಲೆ ತೋರಿಸುತ್ತೆ. ಮಂಗ್ಳೂರಿಗೆ ಹೋಗೋರು, ಚಿಕ್ಕಮಂಗ್ಳೂರಿಗೆ ಹೋಗೋರು, ಹಾಸನಕ್ಕೆ ಹೋಗೋರು, ಹೊಳೆ ನರಸೀಪುರಕ್ಕೆ ಹೋಗೋರು, ನೀವು ಕುಣಿಗಲ್ಗೆ ಹೋಗೋರು, ಮೈಸೂರಿಗೆ ಹೋಗೋರು, ಪ್ರತಿಯೊಬ್ಬರು ಚೆನ್ನೈ ರಸ್ತೆಯಲ್ಲಿ ಬರೋ ಅಂಥವ್ರು ಮೈಸೂರಿಂದ ಹಿಡಿದು ಅಪ್ ಟು ಮಂಗಳೂರಿಂದ ಹಿಡಿದು ಚಿಕ್ಕಮಂಗ್ಳೂರಿಂದ ಹಿಡಿದು ಎಲ್ಲ ಜಿಲ್ಲೆಗಳಿಗೆ ಹೋಗುವಂಥವ್ರು ದಾಬಾಸ್ಪೇಟೆಗೆ ಹೋಗ್ತಿಲ್ಲ. ನೀಟಾಗಿ ಲೋಡ್ ಗಾಡಿ ಲೆಫ್ಟಿಗೆ ತಿರ್ಕೊಂಡು ಅಳ್ಮಲ್ಗೆ ಮೇಲೆ ಹೋಗ್ತಾಯಿದೆ. ಅಳ್ಮಲ್ಗೆ ಊರೊಳಗಡೆ ಅಂತೂ ಈ ಟ್ರೈನ್ ಬೋಗಿ ಹಿಂದೆ ಗಾಡಿಗಳು ಹೋಗಲ್ವ, ಹಂಗೆ ಹೋಗ್ತವೆ. ಹಾಗಾಗಿ ಆ ರಸ್ತೆಗಳು ಮಾಡಿರುವಂಥದ್ದು ಆ ಭಾರಮಿತಿಗಲ್ಲ. ಆ ರಸ್ತೆಗಳು ನಿಮಗೆ ಗೊತ್ತಿದ್ರೆ 6 ತಿಂಗಳಿಂದ, 8 ತಿಂಗಳಿಂದ, ಒಂದು ವರ್ಷದಿಂದ ಕೆರೆ ಏರಿ ಎಕ್ಸ್ಪ್ಯಾನ್ಷನ್ ಮಾಡಿಸಿದ್ವಿ. ಒಂದು ವರ್ಷದಿಂದ ಕರೆಕ್ಟಾಗಿ ಅಳ್ಮಲ್ಗೆ ಕೆರೆ ಏರಿ ವಿಸ್ತೀರ್ಣ ಮಾಡಿಸಿದ್ವಿ. ಅಷ್ಟು ಮಾಡಿದ್ರೂ ಸಹ ಆ ರಸ್ತೆ ನ್ಯಾಷನಲ್ ಹೈವೇ ಸ್ಟ್ಯಾಂಡರ್ಡ್ಸ್ ಇಲ್ಲ, ಅದಿರೋದು ಸ್ಟೇಟ್ ಹೈವೇ ಸ್ಟ್ಯಾಂಡರ್ಡ್ಸ್ಗೆ. ಹಂಗಾಗಿ 100% ಹದಗೆಟ್ಟಿದೆ. ಯಾಕಂದರೆ ವಾಹನ ದಟ್ಟಣೆ ಏನು 10 ಗಾಡಿ ಹೋಗೋ ಜಾಗದಲ್ಲಿ 100 ಗಾಡಿ ಹೋಗ್ತಾ ಇದ್ದಾಗ ತೊಂದರೆ ಆಗುತ್ತೆ. ಹೊಸ್ದಾಗಿ ಬರ್ದಿದ್ದೀವಿ. SHDPಯಲ್ಲಿ 6 ಕೋಟಿಗೆ ಮೊನ್ನೆ ತಾನೇ ಪೂಜೆ ಮಾಡಿದ್ದೀನಿ. ನಮ್ಮ ಮೋಸ್ಟ್ಲಿ ಯಾವುದದು ನಮ್ಮ ಚೆನ್ನದೇವಿ ಅಗ್ರಹಾರ ಪಂಚಾಯತಿ ಬಿಲ್ಡಿಂಗಿಂದ ಹಿಡಿದು up to almost all up to Rai college ಬಿಟ್ಟು ಇನ್ನೊಂದು ಚೂರು ಮುಂದಕ್ವರೆಗೂ ಆ ರಸ್ತೆ ಇವಾಗ ಒಂದು 6 ಕೋಟಿಯಲ್ಲಿ ಆಗುತ್ತೆ. ಮಿಕ್ಕಿದ ಅಮೌಂಟ್ ಏನಿದೆ ಅಳ್ಮಲ್ಗೆ ಒಳಗಡೆನೂ ಸರಿ ಮಾಡಬೇಕು. ಬಟ್ ಅಲ್ಲಿ ಊರು ಗ್ರಾಮ ಠಾಣಾ ವ್ಯಾಪ್ತಿ ಒಳಗಡೆ ಹೋಗೋದ್ರಿಂದ ಅಲ್ಲಿ ಕಿರಿದಾಗಿದೆ. ಅದನ್ನು ಒಂಚೂರು ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಏನಾದರೂ ದಾರಿ ಹುಡ್ಕಕ್ಕೆ ಆಲ್ರೆಡಿ PWD ಇಂಜಿನಿಯರ್ಗೆ ಹೇಳಿದ್ದೀವಿ.
ಸರ್, ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ಚರ್ಚೆಗಳು ಜೋರಾಗ್ತಾ ಇದೆ, ಏನು ಹೇಳ್ತೀರಿ? ಈ ಯುವ ನಾಯಕರಾಗಿ ನೀವೇನು ಹೇಳ್ತೀರಿ?
ಏನೋ ಅದ್ರ ಬಗ್ಗೆ ಅಷ್ಟು ಮಾಹಿತಿ ನನಗೆ ಗೊತ್ತಿಲ್ಲ. ಹನಿ ಟ್ರ್ಯಾಪ್ ಗಿನಿ ಟ್ರ್ಯಾಪ್ನ 45-50 ವರ್ಷದ ಮೇಲೆ ಅವ್ರನ್ನ ಏನಾದರೂ ಕೇಳಬೇಕು.
ಅಲ್ಲ,
ನನಗೆ 32 ವರ್ಷ, ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡೋ ಅಷ್ಟು ದೇವರು ನನಗೆ ಬುದ್ಧಿ ಕೊಟ್ಟಿಲ್ಲ.
ಹಾಂ ಹಾಂ ಅಲ್ಲ, ರಾಜ್ಯದ ಅಭಿವೃದ್ಧಿ ಬಿಟ್ಟು ಇದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು
ನೋಡಿ ಸರ್, ಅಭಿವೃದ್ಧಿ ಅಂದರೆ ಸರ್ವಾಂಗೀಣ ಅಭಿವೃದ್ಧಿ. ಫಸ್ಟು ಅಭಿವೃದ್ಧಿ ನಮ್ಮ ಮೈಂಡು, ನಮ್ಮ ಹಾರ್ಟು ಆಗಬೇಕಾಗೈತೆ. ಹಾಗಾಗಿ ಏನೋ ಹನಿ ಟ್ರ್ಯಾಪು ಮತ್ತೊಂದು ಇನ್ನೊಂದು ಅದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ. ವಿಧಾನಸೌಧದಲ್ಲಿ ಕೇಳಿದಾಗೂ ಹೇಳಿದ್ದೀನಿ. ಯಾರಾದರೂ 45-50 ವರ್ಷ ಆಗಿರುವಂಥ ಸೀನಿಯರ್ ರಾಜಕಾರಣಿನ ಕೇಳಿದ್ರೆ ಸರಿಯಾಗಿ ಅವ್ರು ಮಾಹಿತಿ ಕೊಡ್ಬೋದು. ಯಾರಾದರೂ ಹಂಗೆ ಮಾಡಿಸಿದ್ರೆ ಅದಕ್ಕಿಂತ ವರ್ಸ್ಟ್ ಕೆಲಸ ಇನ್ನೊಂದಿಲ್ಲ. ಮಾಡಿಸಿರೋರಂತೂ ಉಪ್ಪು ತಿಂದವ್ನು ನೀರು ಕುಡಿಬೇಕು. ಆ ರೀತಿ ಯಾರು ಮಾಡಿಸೋರೋ ಅವ್ರು ಖಂಡಿತವಾಗ್ಲೂ ಕಂಬಿ ಎಣ್ಸೋ ರೀತಿಯಲ್ಲಿ ಆಗಲೇಬೇಕು.
ಸರ್. ಮೇ 25ಕ್ಕೆ ದೊಡ್ಡಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿರ್ದೇಶಕ ಸಂಘದ್ದು ಅಭ್ಯರ್ಥಿಗಳ ಜಟಾಪಟಿ ನಡೀತಿದೆ, ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅಭ್ಯರ್ಥಿಗಳನ್ನು?
ಭಾರತೀಯ ಜನತಾ ಪಾರ್ಟಿ ಹಾಗೂ JDS ಕೇಂದ್ರ ಸರ್ಕಾರದಲ್ಲಿ ಒಟ್ಟಾಗಿದ್ದೀವಿ. ಕುಮಾರಣ್ಣವ್ರ ಮಾರ್ಗದರ್ಶನದಲ್ಲಿ ಇಲ್ಲಿ ಮೈತ್ರಿನೂ ಮುಂದುವರಿತಾ ಇದೆ. ನಮ್ಮ ನಾಯಕರು ವಿಜಯಣ್ಣವರು, ಅಶೋಕ್ ಅಣ್ಣವರು ಇದ್ದಾರೆ. ಸ್ಥಳೀಯವಾಗಿ ನಮಗೇನಿದ್ರು ಹೈಕಮಾಂಡ್ ಅಂದರೆ ನಮ್ಮ MP ಅವರು ಡಾ.ಕೆ ಸುಧಾಕರ್ ಸಾಹೇಬರು ನನಗೇನು ಮಾರ್ಗದರ್ಶನ ಕೊಡ್ತಾರೆ ಅವರು ಕನ್ವಿನ್ಸ್ ಮಾಡೋ ಅಂಥದ್ದು ನಾವಿನ್ನೂ ಆ ಲೆವೆಲಿಗೆ ಬೆಳೆದಿಲ್ಲ. ಅವರು ವಿಜಯಣ್ಣವ್ರಿಗೆ, ಅಶೋಕಣ್ಣವ್ರಿಗೆ, ಕುಮಾರಣ್ಣವ್ರಿಗೆ ಕನ್ವಿನ್ಸ್ ಮಾಡ್ಕೊಂತಾರೆ. ನಾವೇನಿದ್ರು ಪಕ್ಷ ಶಿಸ್ತಿನ ಸಿಪಾಯಿ. ಹಾಗಾಗಿ ಪಕ್ಷ ಏನು ನಾನೇ ನನ್ನ ಕ್ಯಾಂಡಿಡೇಟ್ ಅಂತ ಒಂದು ಸತಿನೂ ಕರ್ಸ್ಕೊಂಡಿರಲಿಲ್ಲ. ಹಾಗಾಗಿ ನಾನೇನು ಕೆಲಸ ಮಾಡ್ತಿದ್ದೆ, ಪಕ್ಷ ಟಿಕೆಟ್ ಕೊಡುತ್ತೆ ಅಂತ ಗೊತ್ತಿತ್ತು, ಕೊಡುತ್ತೆ ಅಂತ ನಮಗೊಂದು ನಂಬಿಕೆ ಇತ್ತು, ಮಾಡಿದ್ದೀವಿ. ಇವತ್ತು MLA ಆಗಿದ್ದೀವಿ. ಅದೇ ರೀತಿ ಪಕ್ಷ ಯಾರನ್ನೋ ಗುರುತಿಸಿ ಹೇಳುತ್ತೆ, ಯಾರು ಹೇಳ್ಬೇಕು? ಡಾ.ಕೆ ಸುಧಾಕರ್ ಅವ್ರು ಹೇಳ್ಬೇಕು. ಅವ್ರ ಮಾತಿಗೆ ನಾವು ಬದ್ಧ.